ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟಾಕ್ ಅದರ Q3 result ಬಂದಿದೆ. ಆ ರಿಸಲ್ಟ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಕಂಪನಿಯ ರಿಸಲ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ಇದು ಒಂದು ಲಾಸ್ ಮೇಕಿಂಗ್ ಕಂಪನಿ ಆಗಿತ್ತು. ಹಾಗಾಗಿ ಸೊ ಈ ಕ್ವಾರ್ಟರ್ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ ಅದು zomato ಲಿಮಿಟೆಡ್. ಇವತ್ತು 1% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಜೊತೆಗೆ ಕಂಪನಿಯ ರಿಸಲ್ಟ್ ಇನ್ನೇನು ಮಾರ್ಕೆಟ್ ಕ್ಲೋಸ್ ಆಗುವಂತ ಸಮಯಕ್ಕೆ ಬಂದಿದೆ. ಹಾಗಾಗಿ ನಮಗೆ ಹೆಚ್ಚಿನ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಸೊ ನಾಳೆನೂ ಕೂಡ ಈ ಸ್ಟಾಕ್ ಅನ್ನು ನಾವು ನಮ್ಮ ರಡಾರ್ಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ಸೊ ನೀವು ಇಲ್ಲಿ ನೋಡಬಹುದು, BSE website ಅಲ್ಲಿ ನನಗೆ ಓಪನ್ ಮಾಡಿದೆ. 15:25 ಅಂದ್ರೆ 3 ಗಂಟೆ 25 ನಿಮಿಷಕ್ಕೆ ಕಂಪನಿ ರಿಸಲ್ಟ್ ಅಪ್ಲೋಡ್ ಆಗಿದೆ ವೆಬ್ಸೈಟ್ಗೆ. ಅಂದ್ರೆ ಎಕ್ಸಾಕ್ಟ್ 5 ಮಿನಿಟ್ಸ್ ಅಷ್ಟೇ ಸಿಕ್ಕಿದೆ. 5 ಮಿನಿಟ್ಸ್ ರಿಯಾಕ್ಷನ್ ಅನ್ನು ನಾವು ನೋಡೋದಾದ್ರೆ ನೋಡಬಹುದು, 15:25ಕ್ಕೆ 143.45 ಇತ್ತು, 1% ಡೌನ್ ಆಗಿದೆ ಆ 5 ನಿಮಿಷದಲ್ಲಿ. ಮೇ ಬಿ ಮಾರ್ಕೆಟ್ ಓಪನ್ ಇದ್ದಿದ್ರೆ ರಿಯಾಕ್ಷನ್ ನಮಗೆ ಪ್ರಾಪರ್ ಆಗಿ ನೋಡ್ಲಿಕ್ಕೆ ಸಿಗ್ತಾ ಇತ್ತು, ಪಾಸಿಟಿವ್ ಇರ್ತಿತ್ತ ನೆಗೆಟಿವ್ ಇರ್ತಿತ್ತ ಅಂತ. ಸೊ ಬನ್ನಿ ನೋಡೋಣ, ಕಂಪನಿಯ ರಿಸಲ್ಟ್ ಅನ್ನು ನೋಡೋಣ ಫಸ್ಟ್. ಸೊ ಆಮೇಲೆ ಉಳಿದ ವಿಚಾರಗಳನ್ನ ಮಾತಾಡೋಣ. ಸೊ ಗೆಳೆಯರೆ, ನನಗೆ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡಬಹುದು, ಡಿಸೆಂಬರ್ 2022ರ ಡೇಟಾ ಇದು, ಸೆಪ್ಟೆಂಬರ್ 2023, ಇದು ಡಿಸೆಂಬರ್ 2023. ಸೊ ನಾವು ಟೋಟಲ್ ಇನ್ಕಮ್ ಅನ್ನ ನೋಡೋಣ, ಯಾಕಂದ್ರೆ ಅದರ್ ಇನ್ಕಮ್ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ, ಅಲ್ಲೇನು ಬಿಗ್ ಡಿಫರೆನ್ಸ್ ಆಗಿಲ್ಲ. ಸೊ ಹಾಗಾಗಿ ಡೈರೆಕ್ಟ್ಲಿ ನಾವು ಟೋಟಲ್ ಇನ್ಕಮ್ಗೆ ಹೋಗೋಣ. ಎಲ್ಲಾನು ಕೂಡ ಕೋಟಿಗಳಲ್ಲಿದೆ ಅಮೌಂಟ್. ಇದು 2121 ಕೋಟಿ ಇತ್ತು 2022ರ ಡಿಸೆಂಬರ್ ಅಲ್ಲಿ, ಅಂದ್ರೆ ಲಾಸ್ಟ್ ಇಯರ್. ಲಾಸ್ಟ್ ಕ್ವಾರ್ಟರ್ ಅಲ್ಲಿ ನೋಡಬಹುದು, 3060 ಕೋಟಿ ಇತ್ತು, ಈಗ 3507 ಕೋಟಿಗೆ ಬಂದಿದೆ. ಸೊ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಇಂಪ್ರೂವ್ಮೆಂಟ್ಸ್ ಇದೆ. ಹಾಗೆ zomato ದ ನಂಬರ್ ಅನ್ನ ಚೆಕ್ ಮಾಡುವಾಗ ಪ್ರತಿ ವರ್ಷ ಕೂಡ ಅಥವಾ ಪ್ರತಿ ಕ್ವಾರ್ಟರ್ ಕೂಡ ಟಾಪ್ ಲೈನ್ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆ ಕಾಣ್ತಾ ಇರಲಿಲ್ಲ, ಕಾಣ್ತಾ ಇದ್ದಿದ್ದು ಬಾಟಮ್ ಲೈನ್ ಅಲ್ಲಿ. ಸೊ ಅದನ್ನ ನಾವು ಮುಂದೆ ನೋಡೋಣ. ಅದಕ್ಕಿಂತ ಮುಂಚೆ ನಾವು ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡೋದಾದ್ರೆ ಹಿಂದಿನ ಕ್ವಾರ್ಟರ್ ಅಲ್ಲಿ, ಸಾರಿ, ಹಿಂದಿನ ವರ್ಷ ನೋಡಬಹುದು, 2485 ಕೋಟಿ ಖರ್ಚುಗಳಿತ್ತು. ಹಾಗೆ ಹಿಂದಿನ ಕ್ವಾರ್ಟರ್ ಅಲ್ಲಿ 3039 ಕೋಟಿ, ಈಗ 3383 ಕೋಟಿ. ಸೊ ಇನ್ಕಮ್ ರೈಸ್ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ರೈಸ್ ಆಗಿದೆ. ಸೊ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ನಮಗೆ PBT ಬರುತ್ತೆ. ಸೊ PBT ನೋಡಬಹುದು, ಹಿಂದಿನ ವರ್ಷ ಮೈನಸ್, ಅಂದ್ರೆ ಬ್ರಾಕೆಟ್ ಅಲ್ಲಿ ಇದೆ ಅಂತಂದ್ರೆ ಅದು ಮೈನಸ್, ನೆಗೆಟಿವ್ ನಂಬರ್ಸ್, 364 ಕೋಟಿ ಲಾಸ್ ಇತ್ತು. ಆದ್ರೆ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ನೋಡಬಹುದು, 21 ಕೋಟಿ ಪ್ರಾಫಿಟ್ ಗೆ ಬಂತು. ಸೊ ಈಗ 124 ಕೋಟಿ ಪ್ರಾಫಿಟ್ ಗೆ ಬಂದಿದೆ. ಸೊ ಇದನ್ನ ನೋಡಿದ್ರೆ ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಕ್ಲಿಯರ್ ಆಗಿ. ಯಾಕಂದ್ರೆ ಆಲ್ಮೋಸ್ಟ್ 6 ಪಟ್ಟು ಜಾಸ್ತಿ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್. ಇದು ಪ್ಯೂರ್ ಬಿಸ್ನೆಸ್ ಇಂದ ಬಂದಿರುವಂತಹ ನೆಟ್ ಪ್ರಾಫಿಟ್, ಇದು ಸಮ್ ಅಡ್ಜಸ್ಟ್ಮೆಂಟ್ಸ್ ಇಂದ ಬಂದಿರುವಂತದ್ದಲ್ಲ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಲಾಸ್ ಇಂದ ಪ್ರಾಫಿಟ್ ಗೆ ಬಂದಿದೆ year on year, quarter on quarter ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಅದರ ನಂತರ ಟ್ಯಾಕ್ಸಸ್, ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ. ಇಲ್ಲಿ ಹಂಗ್ ನೋಡಿದ್ರೆ ಡಿಫರ್ಡ್ ಟ್ಯಾಕ್ಸ್ ಅಲ್ಲಿ ಇನ್ನೂ 14 ಕೋಟಿ ಆಡ್ ಆಗಿದೆ. ಲಾಸ್ಟ್ ಕ್ವಾರ್ಟರ್ ಅಲ್ಲಿ ನೋಡಬಹುದು, 16 ಕೋಟಿ ಆಡ್ ಆಗಿತ್ತು. ಸೊ ಹಾಗಾಗಿ ಕಂಪನಿಯ ಪ್ರಾಫಿಟ್ ಇನ್ನೂ ಜಾಸ್ತಿ ಆಗಿತ್ತು, ಈಗ 14 ಕೋಟಿ ಆಡ್ ಆಗಿದೆ. ಸೊ ಅಲ್ಲಿ ಪ್ರಾಫಿಟ್ ಕೂಡ ಇನ್ನೂ ಜಾಸ್ತಿ ಆಗಿದೆ. ನೀವು ಇಲ್ಲಿ ನೋಡಬಹುದು, profit for the period last year 347 ಕೋಟಿ ಮೈನಸ್ ಇತ್ತು, ಲಾಸ್ಟ್ ಕ್ವಾರ್ಟರ್ ಅಲ್ಲಿ 36 ಕೋಟಿ ಇತ್ತು.
ಈಗ 138 ಕೋಟಿಗೆ ಬಂದಿದೆ. ಸೊ ಕಂಪನಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಲಾಸ್ ಇಂದ ಪ್ರಾಫಿಟ್ ಬಂದಿದೆ. ಇದು ತುಂಬಾನೇ ಇಂಪಾರ್ಟೆಂಟ್. ಜೊತೆಗೆ ಕನ್ಸಿಸ್ಟೆನ್ಸಿಯನ್ನ ತೋರಿಸ್ತಾ ಇದೆ ಲಾಸ್ಟ್ 3 ಕ್ವಾರ್ಟರ್ಸ್ ಇಂದ ಕೂಡ. ಇದು ತುಂಬಾನೇ ಬಿಗ್ ರೋಲ್ ಅನ್ನ ಪ್ಲೇ ಮಾಡುತ್ತೆ ಸ್ಟಾಕ್ ಮೊಮೆಂಟಮ್ ಅಲ್ಲಿ. ಸೊ ಈಗ ನಾವು EPS ಅಲ್ಲಿ ನೋಡೋದಾದ್ರೆ ನೋಡಬಹುದು, ಮೈನಸ್ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 0.04, ಈಗ 0.16. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಆಸ್ ಪ್ರಾಫಿಟ್ ತರ. ಸೊ ಹಾಗೆ ಸೆಗ್ಮೆಂಟ್ ವೈಸ್ ರೆವೆನ್ಯೂ ಕೂಡ ನೋಡಬಹುದು. ಇಂಡಿಯಾ ಫುಡ್ ಆರ್ಡರಿಂಗ್ ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. 1151ರಿಂದ 1700ಕ್ಕೆ ಹೋಗಿದೆ. ಹಿಂದಿನ ಕ್ವಾರ್ಟರ್ಲಿ 1500 ಇತ್ತು. ಹಾಗೆ ಹೈಪರ್ ಪ್ಯೂರ್ ಸಪ್ಲೈಸ್ ಅಂದ್ರೆ B2B business ಮಾಡಲ್ ಇದು. ಸೊ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಕ್ವಿಕ್ ಕಾಮರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಗೋಯಿಂಗ್ ಔಟ್ ಇಲ್ಲೂ ಕೂಡ ಚೆನ್ನಾಗಿದೆ. ಆಲ್ ಅದರ್ ಸೆಗ್ಮೆಂಟ್ಸ್ ಸ್ವಲ್ಪ ಡೌನ್ ಇದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಚೆನ್ನಾಗಿದೆ. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ zomato ದ ನಂಬರ್ಸ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೆಳವಣಿಗೆಯಾಗಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ನಾವು zomato ದ ಪ್ರೀವಿಯಸ್ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನು ಒಂದ್ಸಲ ನೋಡೋದಾದ್ರೆ, ಸೊ ನೋಡಬಹುದು, ಇಲ್ಲಿ ಟಾಪ್ ಲೈನ್ ಅಲ್ಲಿ ಯಾವುದೇ ರೀತಿಯ ಕೊರತೆ ಇಲ್ಲ, ಕಂಟಿನ್ಯೂಸ್ ಆಗಿ ಇಂಪ್ರೂವ್ ಆಗ್ತಾ ಇತ್ತು. ಆದ್ರೆ ಬಾಟಮ್ ಲೈನ್ ಅಲ್ಲೇ ಡಿಫರೆನ್ಸ್ ಆಗ್ತಾ ಇದ್ದಿದ್ದು. ನೋಡಬಹುದು ನೆಗೆಟಿವ್ ಅನ್ನ ಯಾವ ರೀತಿ ಇದೆ ಅಂತ. -353, -134, ಈ ರೀತಿ ವೇರಿಯಸ್ ಟೈಮ್ಸ್ ನೆಗೆಟಿವ್ ಇರ್ತಾ ಇತ್ತು. ಬಟ್ ಲಾಸ್ಟ್ 3 ಕ್ವಾರ್ಟರ್ಸ್ ಅನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. 2 ಕೋಟಿ ಪ್ರಾಫಿಟ್ ಬಂತು ಜೂನ್ ಅಲ್ಲಿ. ಅದರ ನಂತರ ಸೆಪ್ಟೆಂಬರ್ ಅಲ್ಲಿ 36 ಕೋಟಿ ಆಯ್ತು. ಈಗ ಡಿಸೆಂಬರ್ದು 138 ಕೋಟಿ ಆಗಿದೆ. ಹಾಗೆ ನೆಕ್ಸ್ಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ FIIs 55% ಇದ್ದಾರೆ, DIIs 15.5% ಇದ್ದಾರೆ, ಪಬ್ಲಿಕ್ ಅರೌಂಡ್ 28% ಇದ್ದಾರೆ. ಸೊ ಇಲ್ಲಿ ಯಾವುದೇ ರೀತಿಯ ಪ್ರಮೋಟರ್ಸ್ ಇಲ್ಲ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ತುಂಬಾ ಕಂಪನಿಗಳಿದಾವೆ ಈ ರೀತಿಯ ಕಂಪನಿಗಳು. ಇವನ್ HDFC bank ಅಲ್ಲೂ ಕೂಡ ಪ್ರಮೋಟರ್ಸ್ ಇಲ್ಲ. ಸೊ ನಿಮಗೆ ಗೊತ್ತಿದೆ, ತುಂಬಾ ಜನ ಪ್ರಶ್ನೆ ಮಾಡಿದಿರಿ. ಹಾಗೆ ICICI bank ಅಲ್ಲೂ ಕೂಡ ಪ್ರಮೋಟರ್ಸ್ ಇಲ್ಲ, L&T ಕೂಡ ಪ್ರಮೋಟರ್ಸ್ ಇಲ್ಲ. ಹೀಗೆ ನೂರಾರು ಕಂಪನಿಗಳಿದಾವೆ ಮಾರ್ಕೆಟ್ ಅಲ್ಲಿ. ಇದಕ್ಕೆ ಯಾವುದೇ ಸಿಂಗಲ್ ಓನರ್ ಇರೋದಿಲ್ಲ. ಇದನ್ನ ಪ್ರೊಫೆಷನಲಿ ಮ್ಯಾನೇಜ್ಡ್ ಕಂಪನೀಸ್ ಅಂತಾರೆ. ಶೇರ್ ಹೋಲ್ಡರ್ಸ್ ಅಪಾಯಿಂಟ್ಮೆಂಟ್ ಗಳನ್ನ ಮಾಡ್ತಾರೆ, ಅವರೇ ಕಂಪನಿಯನ್ನ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಇವುಗಳನ್ನ ಪ್ರೊಫೆಷನಲಿ ಮ್ಯಾನೇಜ್ಡ್ ಕಂಪನೀಸ್ ಅಂತಾರೆ. ಇಲ್ಲಿ ಯಾವುದೇ ರೀತಿಯ ಇಂಡಿವಿಜುವಲ್ ಪ್ರಮೋಟರ್ಸ್ ಇರೋದಿಲ್ಲ. ಇದು ಕೂಡ ಅದೇ ರೀತಿಯ ಕಂಪನಿ. ಸೊ ಈಗ ಸ್ಟಾಕ್ ಗೆ ಬರೋಣ. ತುಂಬಾ ಜನ ಪ್ರಶ್ನೆ ಮಾಡಬಹುದು, ಹಾಗಾದ್ರೆ zomato ದಲ್ಲಿ ಈಗ ಎಂಟರ್ ಆಗ್ಬೋದಾ ಅಂತ. ಖಂಡಿತ ನೀವು ಇನ್ ಕೇಸ್ ನಿಮ್ಮ ರಡಾರ್ ಅಲ್ಲಿ ಸ್ಟಾಕ್ ಅನ್ನ ಇಟ್ಕೊಂಡಿದ್ರೆ ಒಂದು ಸಲ ಯೋಚನೆ ಮಾಡಬಹುದು, ಎಂಟರ್ ಆಗ್ಬೇಕಾ ಬೇಡವಾ ಅಂತ. ಯಾಕೆಂತಂದ್ರೆ ಕಂಪನಿ ಪ್ರಾಫಿಟ್ ಗೆ ಬಂದಿದೆ ಲಾಸ್ ಇಂದ. ನಾನು ಈ ಕಂಪನಿಯ IPO ಬಗ್ಗೆ ಕವರ್ ಮಾಡಿದಾಗ್ಲೂ ಕೂಡ ಹೇಳಿದ್ದೆ, ಕಂಪನಿ ಲಾಸ್ ಅಲ್ಲಿದೆ, ಪ್ರಾಫಿಟ್ ಗೆ ಬರೋವರೆಗೂ ನಾನಂತೂ ಈ ಸ್ಟಾಕ್ ಅನ್ನ ಕನ್ಸಿಡರ್ ಮಾಡೋದಿಲ್ಲ ಅಂತ. ಹಾಗೆ ಲಾಸ್ಟ್ 3-4 ಸಲ ವಿಡಿಯೋ ಮಾಡಿದೀನಿ ಈ ಸ್ಟಾಕ್ ಬಗ್ಗೆ. ಅವಾಗ್ಲೂ ಕೂಡ ಇದೇ ಪಾಯಿಂಟ್ ಅನ್ನ ಸ್ಟ್ರೆಸ್ ಮಾಡಿ ನಾನು ಹೇಳ್ತಾ ಇದ್ದೆ. ಬಟ್ ಕಂಪನಿ ಲಾಸ್ಟ್ 3 ಕ್ವಾರ್ಟರ್ಸ್ ಇಂದ ಕನ್ಸಿಸ್ಟೆಂಟ್ ಆಗಿ ಪ್ರಾಫಿಟ್ ಅನ್ನ ಘೋಷಣೆ ಮಾಡ್ತಾ ಇದೆ. ಸೊ ಇದನ್ನ ನೋಡಿದ್ರೆ ಖಂಡಿತ ಒಂದು ಒಳ್ಳೆ ಮೊಮೆಂಟಮ್ ಬರ್ತಾ ಇದೆ ಕಂಪನಿಯ ಬಿಸ್ನೆಸ್ ಅಲ್ಲಿ ಅಂತ ಅರ್ಥ ಮಾಡ್ಕೊಳ್ಬಹುದು. ಹಾಗಾಗಿ ಇಂಟ್ರೆಸ್ಟ್ ಇರೋರು ಖಂಡಿತ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಇನ್ ಕೇಸ್ ಇದೇ ರೀತಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ಮುಂದುವರಿಸ್ತು ಅಂದ್ರೆ ಈ ಸ್ಟಾಕ್ ಅಲ್ಲಿ ನಾವು ಇನ್ನೂ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ಇನ್ನು ಕೆಲವರು ಪ್ರಶ್ನೆ ಮಾಡಬಹುದು, ಹಾಗಾದ್ರೆ ನಾಳೆ ಈ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಬರ್ಬೋದಾ ಅಥವಾ ರಾಕೆಟ್ ರೀತಿ ರ್ಯಾಲಿ ಬರ್ಬೋದಾ ಅಂತ. ಸೊ ಖಂಡಿತ ಗೊತ್ತಿಲ್ಲ. ಎಸ್ಪೆಷಲಿ ಲಾಸ್ಟ್ 5 ಮಿನಿಟ್ಸ್ ಇದ್ದಾಗ ರಿಸಲ್ಟ್ ರಿಲೀಸ್ ಆಗಿದೆ, 5 ಮಿನಿಟ್ಸ್ ಅಲ್ಲಿ ನೆಗೆಟಿವ್ ರೆಸ್ಪಾಂಡ್ ಮಾಡಿದೆ. ಹಾಗಂತ ನಾಳೆ ಕೂಡ ನೆಗೆಟಿವ್ ಇರುತ್ತೆ ಅಂತಾನೂ ಹೇಳಕ್ ಆಗೋದಿಲ್ಲ. ಮೇ ಬಿ ಪಾಸಿಟಿವ್ ಆಗಿ ಕೂಡ ಇರಬಹುದು. ಆದ್ರೆ ಪಾಸಿಟಿವ್ ಆದ್ರೂ ಇರ್ಲಿ, ನೆಗೆಟಿವ್ ಆದ್ರೂ ಇರ್ಲಿ, ನಂಬರ್ಸ್ ಅನ್ನ ನೋಡಿದಾಗ ಖಂಡಿತ ನಮಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಸೊ ಇದನ್ನ ನಾವು ಮುಚ್ಚಿಡೋಕ್ಕಾಗೋದಿಲ್ಲ ಯಾರು ಕೂಡ. ಹಾಗೆ ಸ್ಟಾಕ್ ಅಲ್ಲಿ ಬರುವಂತ ಶಾರ್ಟ್ ಟರ್ಮ್ ಅಲ್ಲಿ ಬರುವಂತ ರ್ಯಾಲಿ ನಮಗೆ ಇಂಪಾರ್ಟೆಂಟ್ ಅಲ್ಲ. ಲಾಂಗ್ ಟರ್ಮ್ ಅಲ್ಲಿ ಕಂಪನಿಯ ಬಿಸ್ನೆಸ್ ಯಾವ ರೀತಿ ಇದೆ, ಎಷ್ಟು ಪ್ರಮಾಣದಲ್ಲಿ ಬೆಳೀತಾ ಇದೆ, ಇದು ನಮಗೆ ಇಂಪಾರ್ಟೆಂಟ್. ಇಲ್ಲಿ ಟಾಪ್ ಲೈನ್ ಅಂತೂ ತುಂಬಾನೇ ಚೆನ್ನಾಗಿತ್ತು ಮುಂಚೆಯಿಂದ ಕೂಡ.
ಈಗಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಹಾಗೆ ಬಾಟಮ್ ಲೈನ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಕಾಣ್ತಾ ಇದೆ. ಅಂದ್ರೆ net profit bottom line means. ಇಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಕಾಣ್ತಾ ಇದೆ. ಸೊ ಅದನ್ನ ನೋಡಿದಾಗ ಖಂಡಿತ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಈ ಕಂಪನಿಯ ರಿಟರ್ನ್ಸ್ ಅನ್ನ ನೋಡಿದ್ರೆ 6 ಮಂತ್ಸ್ ಅಲ್ಲಿ ನೋಡಬಹುದು, 51% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ 161% ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ ಒನ್ ಇಯರ್ ಅಲ್ಲಿ. ಯಾಕಂದ್ರೆ ಬಿಸ್ನೆಸ್ ಅಲ್ಲಿ ನೋಡಿ ರಿವೈವಲ್ ಬಂತು. ಸೊ ಅದರ ಕ್ಲಿಯರ್ ಇಂಪ್ಯಾಕ್ಟ್ ಇಲ್ಲಿ ಕಾಣ್ತಾ ಇದೆ. ಲಾಸ್ಟ್ 9 ಮಂತ್ಸ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಯಾಕಂದ್ರೆ ಬಿಸ್ನೆಸ್ ಅಲ್ಲಿ ಲಾಸ್ ಇಂದ ಪ್ರಾಫಿಟ್ ಗೆ ಬರ್ತಾ ಹೋಯ್ತು ಕಂಪನಿ. ಹಾಗಾಗಿ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. 2021 ಅಲ್ಲಿ ಲಿಸ್ಟ್ ಆದಂತ ಕಂಪನಿ. ಸೊ ಲಿಸ್ಟ್ ಆದ್ಮೇಲೆ ಅರೌಂಡ್ 150, 160 ತನಕ ಹೋಗಿತ್ತು. ಅದ್ರ ನಂತರ ಡೌನ್ ಆಗಿತ್ತು. ನೋಡಬಹುದು ಎಷ್ಟು ಪ್ರಮಾಣದಲ್ಲಿ ಡೌನ್ ಆಗಿತ್ತು ಅಂತ. ನಾವು ಲೋಯರ್ ಸೈಡ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ 70% ಡೌನ್ ಆಗಿದೆ ಸ್ಟಾಕ್. ಸೊ 70% ಡೌನ್ ಫಾಲ್ ನ ನಂತರ ಈಗ ರಿಕವರಿ ಕೂಡ ಮಾಡಿದೆ. ಯಾಕೆ ಈ ಸ್ಟ್ರಾಂಗ್ ರಿಕವರಿ ಆಯ್ತು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗಿದೆ. ಸೊ ಕಂಪನಿ ಬಿಸ್ನೆಸ್ ಅನ್ನ ಚೆನ್ನಾಗಿ ಮಾಡಿದ್ರೆ ಇವತ್ತಲ್ಲ ನಾಳೆ ರಿಕವರಿ ಮಾಡ್ತವೆ ಅನ್ನೋದಕ್ಕೆ ಒಂದು ಉದಾಹರಣೆ zomato ಅಂದ್ಕೊಳ್ಬಹುದು. ಸೊ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಕಂಪನಿಯ ಬಿಸ್ನೆಸ್ ಚೆನ್ನಾಗಿತ್ತಾ ಸ್ಟಾಕ್ ಅಲ್ಲಿ ಬರುವಂತ ಶಾರ್ಟ್ ಟರ್ಮ್ ಡೌನ್ ಫಾಲ್ ಗೆ ಹೆದರಬೇಡಿ ಅಂತ. ಸೊ ಇಲ್ಲಿ ಬಿಸ್ನೆಸ್ ಅಷ್ಟು ಕನ್ವಿನ್ಸಿಂಗ್ ಆಗಿರ್ಲಿಲ್ಲ, ನಾನೇ ಕೂಡ ಹೇಳಿದ್ದೀನಿ. ಸೊ ಈ ಕಂಪನಿ ಪ್ರಾಫಿಟ್ ಬರೋವರೆಗೂ ಕೂಡ ನಾನು ಈ ಸ್ಟಾಕ್ ಕಡೆ ಗಮನ ಕೊಡೋದಿಲ್ಲ, ಹಾಗೆ ಅದ್ರ ಕಡೆ ತಲೆ ಹಾಕಿ ಮಲಗೋದು ಇಲ್ಲ ಅಂತ ಹೇಳಿದೀನಿ. ಸೊ ಈಗ ಪ್ರಾಫಿಟ್ ಕಡೆ ಬಂದಿದೆ. ಸೊ ಖಂಡಿತ ಅದನ್ನ ನಾವು ಪಾಸಿಟಿವ್ ಆಗಿ ಮಾತಾಡಬೇಕು ಈಗ, ಯಾಕಂದ್ರೆ ಕಂಪನಿ ತೋರಿಸಿದೆ ಏನು ಅಂತ. ಸೊ ಇದೇ ರೀತಿ ಬಿಸ್ನೆಸ್ ಮುಂದೆ ಕೂಡ ಕಂಟಿನ್ಯೂ ಆದ್ರೆ ಖಂಡಿತ ಈ ಸ್ಟಾಕ್ 142 ಇರೋದು 242ಗೂ ಹೋಗ್ಬೋದು, 342ಗೂ ಹೋಗ್ಬೋದು. ಬಟ್ ಬಿಸ್ನೆಸ್ ಅಲ್ಲಿ ಇದೇ ರೀತಿಯ ಕನ್ಸಿಸ್ಟೆನ್ಸಿಯನ್ನ ಮುಂದಿನ ದಿನಗಳಲ್ಲೂ ಕೂಡ ಮೇಂಟೈನ್ ಮಾಡಬೇಕು. ಇನ್ ಕೇಸ್ ಮೇಂಟೈನ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಅದ್ರ ಕಡೆ ಕೂಡ ನೀವು ಗಮನ ಕೊಡಬಹುದು. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಇನ್ವೆಸ್ಟ್ ಮಾಡಿರೋರಿಗೆ ಖಂಡಿತ ಕಂಗ್ರಾಚುಲೇಷನ್ಸ್ ಹೇಳ್ತೀನಿ. ನೀವು ತುಂಬಾ ಲೋಯರ್ ಲೆವೆಲ್ ಅಲ್ಲಿ ಬೈ ಕೂಡ ಮಾಡಿರ್ಬೋದು. ಹಾಗೆ ಯಾರಾದ್ರೂ IPO time ಇಂದ ಕೂಡ ಹೋಲ್ಡ್ ಮಾಡಿರೋ ಅಂತ ಅವರಿದ್ರೆ ಅವರು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಿಮ್ಗೆ ಖಂಡಿತ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಬ್ಯಾಡ್ ಟೈಮ್ ಅಲ್ಲೂ ಕೂಡ ನೀವು ಈ ಕಂಪನಿಯನ್ನ ಹೋಲ್ಡ್ ಮಾಡಿದಿರಿ ಅಂತಂದ್ರೆ ನಿಮ್ಗೆ ತುಂಬಾನೇ ಪೇಷನ್ಸ್ ಇದೆ. ಖಂಡಿತ ಮಾರ್ಕೆಟ್ ಅಲ್ಲಿ ನೀವು ಸಕ್ಸಸ್ ಆಗ್ತೀರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಟ್ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಂಡು ಆಮೇಲೆ ನಿರ್ಧಾರ ಮಾಡಿ. ನಾನು ಪಾಸಿಟಿವ್ ಆಗಿ ಪಾಯಿಂಟ್ಸ್ ಅನ್ನ ಹೇಳಿದೆ ಅಂದ ತಕ್ಷಣ ಹೋಗಿ ಕಣ್ಣು ಮುಚ್ಕೊಂಡು ಇನ್ವೆಸ್ಟ್ ಮಾಡಬೇಡಿ. ಯಾಕಂದ್ರೆ ನಾನು ಕೂಡ ಸಾಕಷ್ಟು ಸಲ ಮಾರ್ಕೆಟ್ ಅಲ್ಲಿ ತಪ್ಪು ಮಾಡಿದೀನಿ, ಅದಕ್ಕೆ ಹೊಡೆತ ಕೂಡ ತಿಂದಿದ್ದೀನಿ. ಜೊತೆಗೆ ನಾಳೆ ಮಾರ್ಕೆಟ್ ಅಲ್ಲಿ ಹೇಗೆ ರಿಯಾಕ್ಷನ್ ಬರುತ್ತೆ ಅಂತ ಚಿಂತೆ ಮಾಡಕ್ ಹೋಗ್ಬೇಡಿ. ಮಾರ್ಕೆಟ್ ಪಾಸಿಟಿವ್ ಆದ್ರೂ ಇರಲಿ, ನೆಗೆಟಿವ್ ಆದ್ರೂ ಇರಲಿ, ಅಂದ್ರೆ zomato ದಲ್ಲಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ನಂಬರ್ಸ್ ಇಂಪಾರ್ಟೆಂಟ್, ನಂಬರ್ಸ್ ಅಲ್ಲಿ ಪಾಸಿಟಿವ್ಸ್ ಇದೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.